ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಈಗ ಟೈಮ್ ಹನ್ನೊಂದು ಗಂಟೆ ಆಗಿದೆ. ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಬೆಂಡೆಕಾಯಿ ಸಾಂಬಾರು ಮತ್ತು ಹಾಗಲಕಾಯಿ ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲ ತುಂಬ ಈಸಿಯಾಗಿ ಮಾಡೋ ಅಂಥದ್ದು, ಇನ್ನು ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಮಾಡೋ ಅಂಥದ್ದು. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ ಅದಕ್ಕೆ. ಆಮೇಲೆ ಬೇಗ ಒಂದು ಅರ್ಧ ಗಂಟೆಲೇ ಮುಗಿಯೋಂಥ ಸಾರದು ನೋಡ್ಕೊಳ್ಳೋಣ ಬನ್ನಿ. ಇವಾಗ ನೋಡಿ, ಬೆಂಡೆಕಾಯಿ ಹುರಿದು ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಎಣ್ಣೆ ಹಾಕಿ ಹುರಿದು ಇಟ್ಟಿದ್ದೀನಿ. ಅದಕ್ಕೆ ರುಬ್ಬೋದಕ್ಕೆ ತೆಂಗಿನಕಾಯಿ, ಖಾರದ ಪುಡಿ ಮತ್ತು ಹುಣಸೆಹಣ್ಣು. ಖಾರದ ಪುಡಿ ಅಂದರೆ ಸಾಂಬಾರು ಪುಡಿ, ಅದು ಎರಡು ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಆಮೇಲೆ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ನೋಡಿ, ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಕುಕ್ಕರಲ್ಲಿ ಬೇಳೆ ಬೇಯಿಸ್ಕೊಂಡಿದ್ದೀನಿ, ಚೆನ್ನಾಗಿ ನುಣ್ಣಗೆ ಬೆಂದಿದೆ. ಸೊ ಬೇಳೆನ ಬೆಂದಾಗಿದೆ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟ್ ಇದು ರುಬ್ಬ ಅಂಥದ್ದೆಲ್ಲ ಮಿಕ್ಸಿಗೆ ಹಾಕಿ ನೀಟಾಗಿ ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಇವಾಗ ಖಾರ ಗ್ರೈಂಡ್ ಆಗಿದೆ. ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ ಒಲೆ ಮೇಲೆ, ಒಗ್ಗರಣೆ ಹಾಕಿದ್ದೀನಿ, ಸಾಸಿವೆ ಮತ್ತು ಕರಿಬೇವು. ಸೊ ರುಬ್ಕೊಂಡಿರೋ ಖಾರನ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನೀರು ಹಾಕಿ ಅದರ ಸುತ್ತ ಇರೋ ಖಾರ ಎಲ್ಲ ಅದಕ್ಕೆ ಒಗ್ಗರಣೆದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದು ಸ್ವಲ್ಪ ತಿಳಿ ಮೇಲೆ ಚೆಲ್ಬಿಟ್ಟು, ಚೆಲ್ಲೋದಲ್ಲ, ಸಾರು ಪಾತ್ರೆಗೆ ಹಾಕಿ ಅದನ್ನು ಈಗ ಸ್ವಲ್ಪ ಮಸ್ಕೋತಾ ಇದ್ದೀನಿ. ಮಸಿಯೋಕ್ಕೋಲಿಲ್ಲ, ಸೊ ತುಂಬ ನುಣ್ಣಗೆ ಬೆಂದಿದೆ ಬೇಳೆ. ನೋಡಿ, ಅದನ್ನೀಗ ಖಾರ ಎಲ್ಲ ಹಾಕಿರೋ ಸಾರಿಗೆ ಹಾಕೋತಾ ಇದ್ದೀನಿ ನಾನು. ಒಗ್ಗರಣೆ ಎಲ್ಲ ಅದರಲ್ಲೇ ಹಾಕಿದ್ದೀನಿ. ಸೊ ಇವಾಗ ಇದು ಸಾರು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿಯುವಾಗ ನಾವು ಇದಕ್ಕೆ ಬೆಂಡೆಕಾಯಿ ಹಾಕಬೇಕಾಗುತ್ತೆ. ಆಮೇಲೆ ಇದು ಸ್ವಲ್ಪ ಮೀಡಿಯಮ್ ನೀರಂಗೆ ಮಾಡ್ಕೊಳ್ಳಿ. ಈಗ ನಾನು ತೋರಿಸಿದ್ನಲ್ಲ ಅಷ್ಟು ನೀರಂಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಅದು. ಹಂಗಾಗಿ ನೋಡಿ, ಈಗ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಫ್ರೆಂಡ್ಸ್, ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ಇವಾಗ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕಿ ಇವಾಗ ಸಾರನ್ನ ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಸೊ ನೋಡಿ, ಇಷ್ಟು ನೀರಂಗೆ ಮಾಡಿಕೊಂಡ್ರೆ ನಾವು ಬೆಂಡೆಕಾಯಿ ಹಾಕಿದ್ಮೇಲೆ ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ನೋಡಿ, ಇವಾಗ ನಾನೇನು ಮಾಡ್ತಾಯಿದ್ದೀನಿ, ಸಾರು ಕುದಿಯೋಕೆ ಬಿಟ್ಟಿದ್ದೀನಿ. ಈಗ ಹಾಗಲಕಾಯಿನ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಒಂದೇ ಒಂದು ವಿಜಿಲ್ ಬೇಯಿಸ್ಕೊತೀನಿ ಫ್ರೆಂಡ್ಸ್ ನಾನು. ಏನಕ್ಕೆ ಅಂದರೆ ಹಂಗೆ ಬೇಯಿಸ್ಬೋದು, ಬೇಗ ಆಗುತ್ತೆ. ಬಟ್ ಏನಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಕುಕ್ಕರಲ್ಲಾದರೆ ಸ್ವಲ್ಪ ಬೇಗ ಆಗಿಬಿಡುತ್ತೆ, ಒಂದು ಲೆವೆಲಲ್ಲಿ ಕ್ಲೀನಾಗಿ ಬೆಂದಿರುತ್ತೆ. ಸೊ ಅದಕ್ಕೆ ನಾನು ಹಾಗಲಕಾಯಿನ ಚೆನ್ನಾಗೆ ಉಪ್ಪು ಅರಿಶಿನ ಹಾಕಿದ್ದೀನಲ್ಲ, ಅದಕ್ಕೆ ಅದನ್ನು ಚೆನ್ನಾಗೆ ಕಲಸಿ ಅದನ್ನು ಇವಾಗ ಒಂದೇ ಒಂದು ಕೂಗು ವಿಜಿಲ್ ಕೂಗಬೇಕಲ್ಲ, ಒಂದೇ ಒಂದು ಕೂಗ್ಸೋಕ್ಕೆ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ ಕುಕ್ಕರ್ನ. ಒಂದು ವಿಜಿಲ್ ಆದರೆ ಸಾಕು ಫ್ರೆಂಡ್ಸ್, ಜಾಸ್ತಿ ಏನು ಬೇಡ. ಇವಾಗ ನೋಡಿ ಸಾರು ಖಾರ ಬೇಳೆ ಒಗ್ಗರಣೆ ಹಾಕಿದ್ದೀನಲ್ಲ, ಅದೆಲ್ಲ ಚೆನ್ನಾಗಿ ಕುದೀತಾ ಇದೆ. ಖಾರ ಹಸಿ ವಾಸನೆ ಎಲ್ಲ ಹೋಗ್ಬಿಡ್ಬೇಕು, ಚೆನ್ನಾಗಿ ಕುದಿಬೇಕದು ಸಾರು. ಆವಾಗ ಇವಾಗ ಇನ್ನೇನು ನೋಡಿ ಕುದೀತಾ ಬಂತು ಸಾರು, ಚೆನ್ನಾಗಿ ಮಸಾಲೆ ವಾಸನೆ ಗೀಸನೆ ಎಲ್ಲ ಹೋಗಿದೆ. ಇವಾಗ ನಾನೇನು ಮಾಡ್ತಾಯಿದ್ದೀನಿ, ಬೆಂಡೆಕಾಯಿ ಹಾಕೋತಾ ಇದ್ದೀನಿ ಇದಕ್ಕೆ. ನೋಡಿ ಬೆಂಡೆಕಾಯಿ ಹುರಿದಿರೋ ಅಂಥ ಬೆಂಡೆಕಾಯಿ, ಬೆಂಡೆಕಾಯಿನ ಫ್ರೆಂಡ್ಸ್ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ರೆ ಸಾರಲ್ಲಿ ಬೇಗ ಬೆಂದೋಗ್ಬಿಡುತ್ತೆ, ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆಯೇ ಇರಲ್ಲ. ಆಮೇಲೆ ಆ ಚೆನ್ನಾಗಿ ಹುರಿದಷ್ಟು ಲೋಳೆ ಬರಲ್ಲ ಸಾರು. ನೋಡಿ ಸಾರು ಯಾವಾಗಲೂ ಖಾರ ಮತ್ತು ಬೇಳೆ ಬೇಯಿಸ್ಕೊಂಡು ಅದು ಚೆನ್ನಾಗಿ ಕುದ್ದು ಖಾರ ವಾಸನೆ ಹೋದ್ಮೇಲೆ ನಾವು ಬೆಂಡೆಕಾಯಿ ಹಾಕ್ಕೊಂಡು ಕುದಿಸ್ಕೋಬೇಕು ಸಾರನ್ನ. ಇವಾಗ ನೋಡಿ ಇದು ಏನಪ್ಪ ಇದು ಹಾಗಲಕಾಯಿ ಇಟ್ಟಿದ್ದೀನಲ್ಲ, ಈಗ ಇದೊಂದು ವಿಷಿಲ್ ಬಂದರೆ ನನಗೆ ಸಾಕು ಇವಾಗ. ಸೊ ಈಗ ಅದು ವಿಷಿಲ್ ಬಂದಾಗಿದೆ. ಸೊ ನಾನು ಇವಾಗ ಏನು ಮಾಡ್ತೀನಿ, ಇದನ್ನು ಹೆಂಚ್ ಮೇಲೆ ಎಲ್ಲನೂ ಹಾಕ್ಕೊಂಡಿದ್ದೀನಿ ನೋಡಿ. ಬೆಂದಿರೋ ಅಂಥ ಹಾಗಲಕಾಯಿನ ಹೆಂಚ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಇವಾಗ ನಾನು ಫ್ರೈ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಚೆನ್ನಾಗಿ ಅದು ಕೆಂಪಗಾಗಬೇಕು, ಸ್ವಲ್ಪ ತುಂಬ ಸೀದಿಸ್ಬಾರ್ದು, ಸ್ವಲ್ಪ ಕೆಂಪಗಾದರೆ ಸಾಕು. ಅದು ಚೆನ್ನಾಗಿ ಕೆಂಪಗಾಗಿ ಆಗಿದ ತಕ್ಷಣ ನೋಡಿ ಇವಾಗ ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಡಿದ್ದೀನಿ. ಕ್ಲೀನಾಗಿ ಎರಡೂ ಕಡೆ ಚೆನ್ನಾಗೆ ಫ್ರೈ ಆಗಬೇಕು. ಅಂದರೆ ಒಂಥರ ಒಂಥರ ಕ್ರಿ ಒಂಥರ ಗಟ್ಟಿ ಗಟ್ಟಿ ಒಂಥರ ಚೆನ್ನಾಗಿರುತ್ತೆ, ಕ್ರಿಸ್ಪಿ, ತುಂಬ ಕ್ರಿಸ್ಪಿನೂ ಬರೋಲ್ಲ, ಏನು ಬರೋಲ್ಲ ಅದು. ಒಂಥರ ಮೀಡಿಯಮಾಗಿ ತುಂಬಾ ಹುಳಿ ಸಾರುಗಳಿಗಂತೂ ಎಷ್ಟು ಟೇಸ್ಟ್ ಕೊಡುತ್ತೆ ಇದು ಅಂದರೆ ಅಷ್ಟು ಟೇಸ್ಟ್ ಕೊಡುತ್ತೆ, ಕಹಿನೇ ಬರಲ್ಲ ಇದು. ಇವಾಗ ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಉಪ್ಪು ಮತ್ತು ಖಾರ ತೊಗೊಂಡಿದ್ದೀನಿ. ಉಪ್ಪು ಖಾರ ಅಂದರೆ ಏನು ಹೇಳಿ, ಚಿಲ್ಲಿ ಪೌಡರ್ ಮತ್ತು ಸಾಲ್ಟು ಅಷ್ಟೇ. ಇವಾಗ ನಾವು ಸೌತೆಕಾಯಿ ಅದಕ್ಕೆ ಇದಕ್ಕೆ ಹಾಕೊಂಡು ತಿನ್ನಲ್ವಾ, ಚಿಲ್ಲಿ ಪೌಡರು ಸಾಲ್ಟು. ನೋಡಿ ಇವಾಗ ಅದನ್ನು ನಾನು ಹಾಗಲಕಾಯಿ ಮೇಲೆಲ್ಲ ಉದುರಿಸ್ತಾ ಇದ್ದೀನಿ. ಸ್ವಲ್ಪ ವೀಡಿಯೋ ಹಾಕೋ ಸರಿಗೆ ಬಂದಿಲ್ಲ ಫ್ರೆಂಡ್ಸ್. ನೋಡಿ ಇವಾಗ ಕ್ಲೀನಾಗಿ ಎಲ್ಲ ಖಾರದ ಪುಡಿ ಅದ್ರ ಮೇಲೆ ಉದುರಿಸ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕು ಅದನ್ನು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಏನಿಲ್ಲ, ತುಂಬ ಸಿಂಪಲ್ ಅಡುಗೆ ಇದು. ಬರೀ ಚಿಲ್ಲಿ ಪೌಡರು ಉಪ್ಪು ಕಲಿಸ್ಕೊಳ್ಳೋದು. ಬೇಯಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ, ಬಟ್ ನೋಡ್ಕೊಂಡು ಹಾಕೊಳ್ಳಿ ನೀವು. ಬೇಯಕ್ಕೆ ಉಪ್ಪು ಹಾಕಿದ್ರೆ ಉಪ್ಪು ಖಾರನ ಉಪ್ಪು ಖಾರ ಮಿಕ್ಸ್ ಮಾಡ್ಕೊಳ್ಳುವಾಗ ಸ್ವಲ್ಪ ನೋಡಿಕೊಂಡು ಉಪ್ಪು ಖಾರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಯಿತು ನೋಡಿದ್ರೆ. ಈ ಥರ ಮಾಡಿ ಹಿಂಗೆ ತೆಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇದು ತುಂಬ ಈಸಿ, ತುಂಬ ಬೇಗ ಆಗುತ್ತೆ ಅಡುಗೆ. ನೋಡಿ ಬೆಂಡೆಕಾಯಿ ಹುಳಿನೂ ಅಷ್ಟೇ ಬೇಗ ಬೇಗ ಆಗೋಗುತ್ತೆ.
ಮತ್ತು ನೋಡಿ ಇದು ಹಾಗಲಕಾಯಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಏನಿಲ್ಲ ಇದಕ್ಕೆ ಇಂಗ್ರೀಡಿಯೆಂಟ್ಸು. ಹಾಗಲಕಾಯಿನ ಒಂದು ಕುಕ್ಕರಲ್ಲಿ ಅರಿಶಿನ ಮತ್ತು ಒಂದು ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಳ್ಳಿ. ಬೆಂದಾದ್ಮೇಲೆ ಒಂದೇ ಒಂದು ಕೂಗಾದ್ಮೇಲೆ ಅದನ್ನು ಒಂಚೂರು ತಿಂದು ನೋಡಿ, ಉಪ್ಪು ಹಿಡ್ದಿದೆ ಹಿಡ್ ಹಿಡ್ದಿಲ್ಲ ಅಂತ. ಆವಾಗ ಏನು ಮಾಡಿ ನೀವು, ಉಪ್ಪು ಕಮ್ಮಿ ಇತ್ತು ಅಂದರೆ ಆಮೇಲೆ ಮೇಲ್ಗಡೆ ಉಪ್ಪು ಖಾರ ಉದುರಿಸ್ತೀವಲ್ಲ, ಆವಾಗ ಅದಕ್ಕೊಂಚೂರು ಉಪ್ಪು ಹಾಕ್ಕೊಂಡು ಸರಿ ಮಾಡ್ಕೊಳ್ಳಿ. ಇವಾಗ ನೋಡಿ ಡಿಶ್ ಔಟ್ ಮಾಡಿದ್ದೀನಿ. ಸಾರು ಆಯಿತು, ಬೆಂಡೆಕಾಯಿ ಸಾರು ಅಷ್ಟೇ. ಒಂದು ಎರಡು ಕುದಿ ಕುದ್ದಿದ ತಕ್ಷಣ ಮುಗೀತದು. ಸೊ ನೋಡಿ ರೈಸು ಮತ್ತು ಸಾಂಬಾರು ಮತ್ತು ಇದು ಏನು ಹೇಳಿ ಹಾಗಲಕಾಯಿ ಫ್ರೈ ಎಲ್ಲ ಇದರಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿರುತ್ತೆ. ಹತ್ತು ನಿಮಿಷ ಒಂದು ಎಲ್ಲ ರೆಡಿ ಮಾಡಿಕೊಂಡ್ರೆ ಫ್ರೆಂಡ್ಸ್, ಒನ್ ಅವರಲ್ಲಿ ಅನ್ನ ಸಾರು ಪಲ್ಯ ಎಲ್ಲ ಮುಗ್ದೋಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಾಗಿದೆ. ಇವಾಗ ನೋಡಿ ತೊಗೊಂಡಿದ್ದೀನಿ ತಟ್ಟೆಲಿ. ಸೊ ಎಲ್ಲರೂ ಇದಕ್ಕೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಹಾಗಲಕಾಯಿನ. ಈ ಥರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿಲ್ಲ ಅಂದರೆ ಆಮೇಲೆ ಮಾಡ್ಕೊಬೇಡಿ. ಒಂದು ಸತಿ ನಾನು ಹೇಳಿದ್ದೀನಿ, ಟ್ರೈ ಮಾಡ್ಕೊಳ್ಳಿ. ಇದೇ ಬೆಂಡೆಕಾಯಿ ಹುಳಿನೇ ಅಂತಲ್ಲ, ಯಾ ಬೆಂಡೆಕಾಯಿ ಸಾಂಬಾರು ಅಂತಲೇ ಅಲ್ಲ, ಯಾವ ಸಾಂಬಾರ್ಗೂ ತುಂಬ ಟೇಸ್ಟ್ ಕೊಡುತ್ತೆ ಇದು. ನಾನು ಯಾವಾಗಲೂ ಜಾಸ್ತಿ ಬೇಗ ಮಾಡಬೇಕು ಅಂದರೆ ಈ ಥರ ಮಾಡ್ಕೊಂಬಿಡ್ತೀನಿ. ಏನಪ್ಪ ಈ ಥರ ಫ್ರೈ ಮಾಡಿಕೊಂಡು ತಿನ್ಕೊಂಬಿಡ್ ಇದೇ ಥರ ಫ್ರೈ ಮಾಡಿಕೊಂಡು ಬೇಗ ಊಟ ಖಾಲಿ ಮಾಡಿಬಿಡ್ತೀವಿ. ಸೊ ನಿಮಗೆಲ್ಲ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನಾನು ನಾನು ಹೇಳ್ದಂಗೆ ಇದೊಂದು ಹುಳಿ ಮಾಡ್ಕೊಂಡು ನೋಡಿ ಸಾಂಬಾರನ್ನ. ಮತ್ತು ಹಾಗಲಕಾಯಿ ಫ್ರೈನೂ ಅಷ್ಟೇ ಮಾಡಿ, ತುಂಬ ಸಿಂಪಲ್ಲು. ಬರೀ ಉಪ್ಪು ಖಾರ ಉದುರಿಸ್ಕೊಂಡು ಎಣ್ಣೆ ಮೇಲೆ ಬೇಯಿಸ್ಕೊಂಡು ತಿನ್ನೋ ಅಂಥದ್ದು ಇದು. ಸೊ ನೋಡಿ ನನಗೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ
ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Good bye friends, see you tomorrow.
ತುಂಬ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ.